ಹೃತ್ಪೂರ್ವಕವಾಗಿ ನಾನು ಕುಟುಂಬಸ್ಥರ ಪರವಾಗಿ.
ನುಡಿನಮನ ಕಾರ್ಯಕ್ರಮ ಇದೀಗ ವಿಧಾನಸಭಾ.
ದೊಡ್ಡ ದಿವಂಗತ ವಸಂತ್ ಬಂಗೇರವರ ವ್ಯಕ್ತಿತ್ವದ ಬಗ್ಗೆ ನಾನು ಇವತ್ತು ವಿವರಣೆ ಮಾಡಬೇಕಾದ್ರೆ ಮತ್ತು ವಿವರಣೆ ಮಾಡಲಿಕ್ಕೆ ಅಷ್ಟು ದೊಡ್ಡ ಜನ ಆಗಲಿಲ್ಲ. ಯಾಕಂತ ಹೇಳಿದರೆ ನಾನು ಸಣ್ಣ ಯುವಕ ಮತ್ತು ವಿದ್ಯಾರ್ಥಿಯಾಗಿದ್ದಾಗಲೇ ಅವರು ರಾಜ್ಯ ಮತ್ತು ರಾಷ್ಟ್ರ ನಾಯಕರಾಗಿದ್ದರು. ಸಾಮಾಜಿಕ ಚಿಂತನೆಯಲ್ಲಿ ದೊಡ್ಡ ಮಟ್ಟದ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿಕೊಂಡರು. ನನ್ನ ತಂದೆಗೆ ಅತ್ಯಂತ ಆತ್ಮೀಯರಾಗಿದ್ದರು. ಬಹುಶಃ ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಯವರಿಗೆ, ಜನಾರ್ದನ್ ಪೂಜಾರಿ ಅವರಿಗೆ ನಮಗೆಲ್ಲರಿಗೂ ಅತ್ಯಂತ ಆತ್ಮೀಯತೆಯ ವ್ಯಕ್ತಿತ್ವ ಕೂಡ ರೂಪಿಸಿಕೊಂಡು ಬಂದಿದೆ. ನಾನು ಎಲ್ಲರಿಗೂ ಕೂಡ ನಮ್ಮ ಯುವ ಮಿತ್ರರಿಗೆ ನಾನು ಹೇಳುದಿಷ್ಟೇ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ನಾವು ಹುಟ್ಟಿದ ನಂತರ ನಾವೆಲ್ಲರೂ ಕೂಡ ಈ ಸಮಾಜ ಬಿಟ್ಟು ಹೋಗಲೇಬೇಕು. ಇವತ್ತು ಬಹುಶಃ ಮೊನ್ನೆ ನಾವು ವಸಂತ ಬಂಗೇರ ಕಳ್ಕೊಂಡಿದ್ದೇವೆ. ಮುಂದಿನ ದಿನಗಳು ಅದು ನಮ್ಮ ದಿನಗಳಂತ ನಾವಿವತ್ತು ಆಲೋಚನೆ ಮಾಡುವಂತಹ ಒಂದು ಕಾಲಘಟ್ಟದ ನಾವು ಇದ್ದೇವೆ ಅಂತ ಹೇಳಲಿಕ್ಕೆ ನಾನಿವತ್ತು ಇಚ್ಛಿಸ್ತೇನೆ. ನಮಗೆ ಹುಟ್ಟುವಾಗ ನಮಗೆ ಯಾರಿಗೂ ಕೂಡ ಹೆಸರು ಇರುವುದಿಲ್ಲ, ಬರೀ ಉಸಿರು ಮಾತ್ರ ಇರ್ತದೆ. ಈ ಸಮಾಜ ನಾವು ಬಿಟ್ಟು ಹೋಗುವಾಗ ನಮಗೆ ಹೆಸರು ಮಾತ್ರ ಉಳಿತದೆ, ಉಸಿರು ಇರುವುದಿಲ್ಲ ಅಂತ ಶಾಶ್ವತವಾದ ಹೆಸರನ್ನು ಸನ್ಮಾನ್ಯ ವಸಂತ ಬಂಗೇರ ವ್ಯಕ್ತಿತ್ವ ರೂಪಿಸಿ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನಮಗೆಲ್ಲರಿಗೂ ಕೂಡ ದಾರಿದೀಪ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಾವು ಈ ಬಹುಶಃ ನಾನು ಯಾವ ಮಾತು ಹೇಳ್ತಾ ಇದ್ದೆ, ನಾವು ಅಧಿಕಾರದಲ್ಲಿದ್ದಾಗ ನಮ್ಗೆ ಎಷ್ಟು ಜನ ನಮ್ಮ ಹತ್ತಿರ ಬರ್ತಾರೆ ಅದು ನಮ್ಗೆ ಮುಖ್ಯ ಅಲ್ಲ. ನಾವು ಅಧಿಕಾರದಲ್ಲಿದ್ದಾಗ ನಮ್ಮ ಮನೆಯಲ್ಲಿ, ಆಫೀಸ್ನಲ್ಲಿ ನಾವು ಹೋದ ಕಡೆ ಎಷ್ಟು ಜನ ಸೇರ್ತಾರೆ ಅದು ಮುಖ್ಯ ಅಲ್ಲ. ನಾವು ಈ ಸಮಾಜ ಮತ್ತು ಈ ಮೂಡು ಮತ್ತು ಮಣ್ಣನ್ನು ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಅಂತ್ಯ ಸಂಸ್ಕಾರಕ್ಕೆ ಎಷ್ಟು ಜನ ಬರ್ತಾರೆ ಅದು ನಮ್ಮ ನಿಜವಾದ ಜೀವನದ ವ್ಯಕ್ತಿತ್ವ. ಆ ವ್ಯಕ್ತಿತ್ವವೇ ಬಂಗೇರವರ ವ್ಯಕ್ತಿತ್ವ ಆಗಿದೆ. ಮೊನ್ನೆ ನಾವಿವತ್ತು ಕೇಳಿಕೊಂಡು ಬಂದಿದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಎಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದ ಅತ್ಯಂತ ಕಡು ಬಡವರಿಂದ ಅತ್ಯಂತ ಶ್ರೀಮಂತರ ತನಕ, ನಿರ್ಗತಿಕರು ಮತ್ತು ಶ್ರೀಮಂತರು, ಕಲಿತವನು ಕಲಿತ ಎಲ್ಲರೂ ಕೂಡ ಬಹುಶಃ ಆ ಬಂಗೇರವರ ಪ್ರೀತಿ ವಿಶ್ವಾಸಕ್ಕೆ ತಾವು ಇಟ್ಟುಕೊಂಡು ಅವರು ಕಲ್ಕೊಂಡಂಥ ಸಂದರ್ಭದಲ್ಲಿ ನಮ್ಮ ಹಿರಿಯ ಅಣ್ಣನ ನಾವು ಕಲ್ಕೊಂಡಿದ್ದೇವೆ, ನಮ್ಮ ಸೋದರನ್ನು ಕಲ್ಕೊಂಡಿದ್ದೇವೆ, ಉತ್ತಮವಾದ ನಾಯಕತ್ವವನ್ನು ಕಲ್ಕೊಂಡಿದೆ ಎಂಬ ಭಾವನೆ ಇವತ್ತಿದೆ. ನಾನು ಬಹುಶಃ ಒಂದು ರಾಜಕೀಯದ ವ್ಯಕ್ತಿತ್ವ ಜೀವನದಲ್ಲಿ ನೋಡಬೇಕಾದ್ರೆ ನಾನು ನೋಡ್ತಾ ಇದ್ದೇನೆ, ಅವರು ಅಧಿಕಾರ ಇದ್ದಾಗ ಯಾವ ರೀತಿ ಇದ್ದ, ಅಧಿಕಾರ ಇಲ್ಲದಿದ್ದಾಗಲೂ ಕೂಡ ಅದೇ ವ್ಯಕ್ತಿತ್ವ ರೂಪಿಸಿಕೊಂಡು ಬಂದಿದ್ರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೆಲ್ಲ ಯುವ ಜನರಿಗೆ ಮತ್ತು ಯುವ ಜನಾಂಗಕ್ಕೆ ಒಂದು ದಾರಿದೀಪ ಮತ್ತು ಅವರ ಒಂದು ಜೀವನದ ಸಂದೇಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಬಹುಶಃ ರಾಜಕೀಯ ಜೀವನದಲ್ಲಿ ನಾವೆಲ್ಲ ಜೊತೆಗೆ ಶಾಸಕರಾಗಿದ್ದರು. ಆ ಒಂದು ಸಂದರ್ಭ ನಾವು ಯಾವಾಗ ಬಂಗೇರ ಅಂತೇಳಿ ನಾವೆಲ್ಲ ನಮ್ಮ ಈ ತಂಡದವರು ನಾವೆಲ್ಲ ನಾವು ಯಾರಿದ್ದೇವೆ ನಾವೆಲ್ಲ ಖುಷಿ ಒಂದು ವಾತಾವರಣ ನೆಗಡುವಂಥ ಜಾಸ್ತಿ. ಯಾಕಂತ ಹೇಳಿದ್ರೆ ಅವ್ರ ಪ್ರತಿಯೊಂದು ಮಾತಿನಲ್ಲಿ ಕೂಡ ಅದು ನಮ್ಗೆ ನೆಗಲಿಕ್ಕಾಗ್ತಿತ್ತು, ಅದನ್ನು ಅರ್ಥ ಕೂಡ ಬರುವಂಥ ಮಾತಿತ್ತು. ಅವರಿಗೆ ನಾನು ನೋಡಿದ ಮಟ್ಟದಲ್ಲಿ ಬಡವರಿಗೆ ಏನಾದರೂ ಸ್ವಲ್ಪ ತೊಂದರೆ ಆದರೆ ಆಗ ಅವರಿಗೆ ಕೋಪ ಎಲ್ಲಿಂದ ಬರ್ತದಂತಿಲ್ಲ, ಅದು ಸರಿಯಾದ ತಪ್ಪು ನೆಕ್ಸ್ಟ್ ಕ್ವಶನ್. ಜನಸಾಮಾನ್ಯ ಬಡವರಿಗೆ ಅವರಿಗೆ ಉಪದ್ರ ಆಗಬಾರ್ದು, ಅದು ಎಲ್ಲಿಂದ ಅವರಿಗೆ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೇರ ನುಡಿಯ ವ್ಯಕ್ತಿತ್ವದ ಆ ಒಂದು ವ್ಯಕ್ತಿತ್ವ ಇವತ್ತು ಅವ್ರದ್ದು ಆಗಿತ್ತಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದಕ್ಕಾಗಿ ಬಹುಶಃ ಇವತ್ತು ನಾವೆಲ್ಲರೂ ಕೂಡ ಆ ವ್ಯಕ್ತಿತ್ವವನ್ನು ಇವತ್ತು ನಮ್ಮ ಮುಂದೆ ವಸಂತ ಬಂಗೇರವರು ಇಲ್ಲ, ಆದರೆ ಅವರ ವ್ಯಕ್ತಿತ್ವ ನಮ್ಮೆಲ್ಲರ ಕಣ್ಣ ಮುಂದೆ ಇದೆ. ಆ ವ್ಯಕ್ತಿತ್ವ ಎಲ್ಲ ಯುವ ಜನಾಂಗದ ಮತ್ತು ವಿದ್ಯಾರ್ಥಿ ಸಮಾಜದ ಇವತ್ತು ಒಂದು ದೊಡ್ಡ ಮಟ್ಟದ ಇವತ್ತು ವ್ಯಕ್ತಿತ್ವ ಇವತ್ತು ಆಗ್ಬೇಕಂತ ಕೂಡ ನಾನು ಎಲ್ಲರಿಗೂ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಬಹುಶಃ ಅವರು ಬೆಂಗಳೂರಿನ ಆಸ್ಪತ್ರೆಯಲ್ಲಿದ್ದಾಗಲೂ ಮಂಗಳೂರಿನ ಆಸ್ಪತ್ರೆ ಇದ್ದಾಗಲೂ ಕೂಡ ನಾನು ಹೋಗಿದ್ದೆ. ಮಂಗಳೂರಿನ ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಅವರು ಅಸೌಖ್ಯರಾಗಿದ್ದರು ಕೂಡ ಅವರು ಜನಸಾಮಾನ್ಯ ಬಗ್ಗೆ, ಸಮಾಜದ ಬಗ್ಗೆ ಹೆಚ್ಚು ನನ್ನ ಹತ್ರ ಮಾತಾಡುವಂಥ ವಿಚಾರ ಇತ್ತು. ನಾನು ಆಗ ಹೇಳಿದ್ದೆ, ಇತ್ತೇರು ಹುಷಾರಲ್ಲಿ ಬೊಕ್ಕ ಪೂರ ತೂಕ ಸರ್ಕಾರ ಅವಕಾಶ ಅಲ್ಲಿದ್ದರೂ ಕೂಡ ಅವರು ಜನರ ಆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವಂಥ ಒಂದು ಭಾವನೆ ಅಲ್ಲಿ ಕೂಡ ಅವರಿಗಿತ್ತು. ಮಾತುಗಳನ್ನು ಆಡುವಂಥ ಅವಕಾಶ ಇತ್ತು. ಬಹುಶಃ ನಾನು ಅವರು ನೋಡಿದ ರೀತಿಯಲ್ಲಿ ಯಾವಾಗಲೂ ಕೂಡ ಅವರವರ ಜನರ ಪರವಾಗಿ ಮತ್ತು ಕ್ಷೇತ್ರದ ಪರವಾಗಿ, ಬಡವರ ಪರವಾಗಿ.
ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂತಹ ಪ್ರಭಾಕರ್ ಸರ್ ಅವರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಮನವಿಯ ಸಾರಾಂಶ ಈ ರೀತಿ ಇದೆ.
ವಸಂತ್ ಬಂಗೇರ ಅವರ ಈ ಉತ್ತರ ಕ್ರಿಯೆ ಕಾರ್ಯಕ್ರಮದಲ್ಲಿ ನಾನು ಬಹಳ ದುಃಖದಿಂದ ಭಾಗವಹಿಸ್ತಾ ಇದ್ದೇನೆ. ಅವರು ನಿಧನರಾದ ದಿನ ನಾನು ಕರ್ನಾಟಕದಲ್ಲಿ ಇರಲಿಲ್ಲ. ಹಾಗಾಗಿ ಅವತ್ತು ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ನನಗೆ ಅವರ ಅಳಿಯ ಮತ್ತು ಮಗಳು ಉತ್ತರ ಕ್ರಿಯೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಹಾಗೂ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ವಸಂತ್ ಬಂಗೇರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕು ಅಂತೇಳಿ ನನಗೆ ಆಹ್ವಾನವನ್ನು ನೀಡಿದರು. ಭಾಗವಹಿಸ್ತೇನೆ. ಅವರ ಆತ್ಮಕ್ಕೆ ಶಾಂತಿ ಕೋರ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕಾಗಿದೆ. ಅವರ ಕುಟುಂಬ ವರ್ಗದವರಿಗೆ, ಅವರ ಧರ್ಮಪತ್ನಿಗೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ವಸಂತ್ ಬಂಗೇರ ಅವರು ನಾನು ಬಹಳ ದೀರ್ಘಕಾಲದ ಸ್ನೇಹಿತರು. ವಿಧಾನಸಭೆಗೆ ನಾನು ವಸಂತ್ ಬಂಗೇರ ಅವರು ಒಟ್ಟಿಗೆ ಪ್ರವೇಶ ಮಾಡಿದ್ವಿ 1983ನೇ ಇಸ್ವಿ. ಅವರು ಭಾರತೀಯ ಜನತಾ ಪಕ್ಷದಿಂದ ಗೆದ್ದು ಬಂದಿದ್ದರು. ಇಬ್ಬರೇ ಇಬ್ಬರು ಗೆದ್ದಿದ್ರು ಆಗ ಭಾರತೀಯ ಜನತಾ ಪಕ್ಷದಿಂದ ಗೆದ್ದಿದ್ರು. ಆಗ 18 ಜನ ಗೆದ್ದಿದ್ರು.
18 ಜನ ಗೆದ್ದರು. ಅದರಲ್ಲಿ ವಸಂತ ಬಂಗೇರ ಅವರು ಕೂಡ ಒಬ್ಬರು. ರಾಮಕೃಷ್ಣ ಹೆಗ್ಡೆ ಅವರು ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದ್ರು ಭಾರತೀಯ ಜನತಾ ಪಕ್ಷದವರ ಬೆಂಬಲದಿಂದ. ನಾನು ವಸಂತ್ ಬಂಗೇರ ಅವ್ರನ್ನ ಬಹಳವಾಗಿ ಮೆಚ್ಕೊಂಡಿದ್ದದೇನಪ್ಪ ಅಂತಂದ್ರೆ, ಅವರು ನಿಷ್ಠುರ, ನೇರ ನುಡಿಯ ವ್ಯಕ್ತಿಯಾಗಿ ಯಾವತ್ತೂ ಕೂಡ ಸತ್ಯ ಹೇಳಲಿಕ್ಕೆ ಹಿಂಜರಿತಾ ಇರಲಿಲ್ಲ. ಎಷ್ಟೇ ಜನ ಇರಲಿ, ಯಾವುದೇ ಸಂದರ್ಭ ಇರಲಿ, ಯಾವುದೇ ಸನ್ನಿವೇಶ ಇರಲಿ, ಸತ್ಯವನ್ನು ನೇರವಾಗಿ ಹೇಳ್ತಕ್ಕಂಥ ಒಂದು ವಿಶೇಷ ಗುಣವನ್ನು ಬೆಳೆಸಿಕೊಂಡಿದ್ರು. ಹಾಗಾಗಿ ನನಗೆ ಭಾರತೀಯ ಜನತಾ ಪಕ್ಷದಿಂದ ಅವರು ಗೆದ್ದಿದ್ರು ಕೂಡ ನನಗೆ ನಾನು ಮೆಚ್ಕೊಂಡಿದ್ದಂಥ ಶಾಸಕರಲ್ಲಿ ಅವರು ಕೂಡ ಒಬ್ಬರು. ಅವರು ನಾನು ಕೂಡ ಪಕ್ಷೇತರನಾಗಿ ಸ್ಪರ್ಧೆ ಮಾಡಿದ್ದೆ ಆ ಚುನಾವಣೆ. ಹಾಗಾಗಿ ನಾನು ಪಕ್ಷೇತರನಾಗಿ ಆರಿಸಿ ಬಂದಿದ್ದೆ, ವಿಧಾನಸಭೆ ಪ್ರವೇಶ ಮಾಡಿದ್ದೆ. ಅವತ್ತಿನಿಂದ ಅವರು ಸಾಯೋವರೆಗೂ ಕೂಡ ನನ್ನ ಸ್ನೇಹಿತರಾಗಿ, ಬಹಳ ದೀರ್ಘಕಾಲದ ಸ್ನೇಹಿತ. ಎಲ್ಲಕ್ಕಿಂತ ಮುಖ್ಯವಾಗಿ ಅವರಲ್ಲಿ ನಾವು ಗುರುತಿಸ್ತಕ್ಕಂಥದ್ದು, ಬಡವರ ಪರವಾಗಿದ್ದರು, ಸತ್ಯದ ಪರವಾಗಿದ್ದರು. ಬಡವರ ಕೆಲಸ ಅಂತಂದ್ರೆ ಅದು ಅದಕ್ಕೆ ಪರಿಹಾರ ಕೊಡಿಸ್ಲಿಕ್ಕೆ ಯಾವತ್ತೂ ಕೂಡ ಹಿಂದೆ ಬೀಳ್ತಿರ್ಲಿಲ್ಲ. ಯಾವ ಹಂತಕ್ಕಾದ್ರೂ ಕೂಡ ಹೋಯ್ತಿದ್ರು ಬಡವರಿಗೋಸ್ಕರ, ಕ್ಷೇತ್ರದ ಅಭಿವೃದ್ಧಿಗೋಸ್ಕರ. ಅವರು ಯಾರ ಜೊತೆ ಮಾತಾಡ್ತೀನಿ ಅಂತಕ್ಕಂಥದ್ದು ಅವ್ರಿಗೆ ಮುಖ್ಯ ಆಗಿರಲಿಲ್ಲ. ಬಡವರ ಸಮಸ್ಯೆ, ಮಾನವತೆ ಇದ್ದಂಥ ಒಬ್ಬ ಮನುಷ್ಯ.
ಮತ್ತೆ ಅವರ ಇಡೀ ಬದುಕನ್ನ ಸಾರ್ಥಕ ಮಾಡ್ಕೊಂಡಿದ್ದಂಥ ವ್ಯಕ್ತಿ. ಈಗಾಗಲೇ ಖಾದರ್ ಅವರು ಹೇಳಿದ್ರು, ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಕೆಲವರು 70 ವರ್ಷ ಬದುಕಬಹುದು, ಕೆಲವರು 60 ವರ್ಷ ಬದುಕಬಹುದು, ಕೆಲವರು 100 ವರ್ಷ ಬದುಕಬಹುದು, ಕೆಲವರು 125 ವರ್ಷ ಬದುಕಬಹುದು. ಆದರೆ ಎಷ್ಟು ವರ್ಷಗಳು ಬದುಕ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಈ ಸಮಾಜದಲ್ಲಿ ನಾವು ಹುಟ್ಟಿ ಬಂದ ಮೇಲೆ ಸಾಯೋವರೆಗೂ ಇರ್ತಕ್ಕಂಥ ಈ ಹುಟ್ಟು ಸಾವಿನ ನಡುವೆ ಇರ್ತಕ್ಕಂಥ ಅಂತರ ಇದೆಯಲ್ಲ, ಅದನ್ನ ಸಾರ್ಥಕ ಮಾಡ್ಕೊಂಡಿದೀವ ಅಂತಕ್ಕಂಥದ್ದು ಬಹಳ ಮುಖ್ಯ. ಸಾಯುವ ವಸಂತ ಬಂಗೇರ ಅವರಿಗೆ ಮಾನವೀಯತೆ ಗುಣ ಇತ್ತು. ಬಡವರ ಬಗ್ಗೆ ಅವರ ಕಷ್ಟ ಸುಖಗಳಲ್ಲಿ ಭಾಗಿ ಕರ್ನಾಟಕದ ರಾಜಕಾರಣಕ್ಕೆ ನಷ್ಟ ಆಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇಷ್ಟು ಜಲ್ದಿ ಅಗಲ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಅವರು ಆಸ್ಪತ್ರೆಯಲ್ಲಿದ್ದಾಗ ಆಸ್ಪತ್ರೆಗೆ ಹೋಗಿದ್ದೆ ನೋಡಲಿಕ್ಕೆ. ಆಗ ಇನ್ನ ಬಹಳ ದಿನ ಬದುಕ್ತೀವಿ, ಬದುಕ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ನಾನು ಅವತ್ತು ಹೇಳಿದೆ, ಇವರಿಗೆ ಬೆಂಗಳೂರಿನಲ್ಲಿ ಒಳ್ಳೆ ಆಸ್ಪತ್ರೆಗೆ ಸೇರಿಸಿ ಅಂತ ಕೂಡ ಅವತ್ತು ಹೇಳಿದೆ. ಬೆಂಗಳೂರಿನಲ್ಲೂ ಕೂಡ ಅವ್ರನ್ನ ಕರ್ಕೊಂಡೋಗಿ ಸೇರಿಸಿ ನಮ್ಮನ್ನೆಲ್ಲ ಅಗಲಿದ್ದಾರೆ, ಇಷ್ಟು ಜಲ್ದಿ ಅಗಲ್ತಾರೆ ಅಂತೇಳಿ ಗೊತ್ತಾಗಿರ್ಲಿಲ್ಲ. ಅವರ ಕುಟುಂಬ ವರ್ಗದವರ ದುಃಖದಲ್ಲಿ ನಾನು ಕೂಡ ಪಾಲ್ದಾರನಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ. ಈಗ ನನಗೆ ವೈಯಕ್ತಿಕವಾಗಿ ನಷ್ಟ ಆಗಿದೆ. ಬಹಳ ಒಬ್ಬ ಪ್ರೀತಿಯ ಸ್ನೇಹಿತನನ್ನ ಕಳ್ಕೊಂಡಿದ್ದೀವಿ ಅಂತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಅವರೆಲ್ಲ ಕುಟುಂಬ ವರ್ಗದವರಿಗೆ, ಅವರ ಅಭಿಮಾನಿಗಳಿಗೆ, ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ, ವಿಶೇಷವಾಗಿ ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ದೇವರು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ, ನಾನು ಅವ್ರಿಗೆ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. KSRTC bus stand, ಯಾವ ಬಸ್ ಸ್ಟ್ಯಾಂಡ್ ನಾಗರದು?
ಆಮೇಲೆ ಒಂದು ವೃತ್ತಕ್ಕೆ ಅವರ ಹೆಸರಿಡಬೇಕು, ಆಮೇಲೆ ಅವರ ಪ್ರತಿಮೆ ಮಾಡಬೇಕು ಅಂತ ಹೇಳಿದ್ದಾರೆ. ಸರ್ಕಾರದ ವತಿಯಿಂದ ಇವೆಲ್ಲ ಬಸ್ ಸ್ಟ್ಯಾಂಡ್ಗೆ ಹೆಸರಿರ್ತಕ್ಕಂಥದ್ದು, ಪ್ರತಿಮೆ ಮಾಡ್ತಕ್ಕಂಥದ್ದು, ಮತ್ತು ಅವರು ಬೆಳ್ತಂಗಡಿ ಎಲ್ಲ ಅವ್ರದ್ದು ಸೊ ಅದನ್ನ ಸರ್ಕಾರ ಮಾಡಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು.